ಸಮಾಜದಲ್ಲಿ ನಿಖರ ಹಾಗೂ ನಿಷ್ಠುರ ವರದಿ ಮಾಡುವ ಪತ್ರಕರ್ತನಿಗೆ ಸಂವಿಧಾನದಲ್ಲಿ ಕಾನೂನಿನ ಮೂಲಕ ರಕ್ಷಣೆ ಸಹ ನೀಡಲಾಗಿದೆ. ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತು ಸಬ್ ಕ್ಲಾಸ್ ಒನ್ ಎ ಅಡಿಯಲ್ಲಿ ಪ್ರಕಟಿಸುವ ಮತ್ತು ಪ್ರಸಾರ ಮಾಡುವ ಹಕ್ಕು, ಪತ್ರಿಕೆಯಲ್ಲಿ ಸುದ್ದಿ, ಅಭಿಪ್ರಾಯ ಪ್ರಕಟಿಸುವ ಮತ್ತು ಜನರಿಗೆ ತಲುಪಿಸುವ ಹಕ್ಕನ್ನು ಪತ್ರಕರ್ತ ಹೊಂದಿದ್ದಾನೆ. ಮಾಹಿತಿ ಪಡೆಯುವ ಹಕ್ಕು, ಮಾಹಿತಿ ಮತ್ತು ವಿಚಾರ ಜ್ಞಾನವನ್ನು ಪಡೆಯುವ ಹಕ್ಕನ್ನು ಸಹ ಪತ್ರಕರ್ತನು ಹೊಂದಿದ್ದಾನೆ. ಸರ್ಕಾರವನ್ನು ಟೀಕಿಸುವ ಹಕ್ಕು, ಸರ್ಕಾರ ಮತ್ತು ಅದರ ನೀತಿಯನ್ನು ಟೀಕಿಸುವ ಸ್ವಾತಂತ್ರ್ಯವನ್ನು ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನ್ವಯ ಪತ್ರಕರ್ತನು ಹೊಂದಿದ್ದಾನೆ. ಪತ್ರಕರ್ತರುಗಳಿಗೆ ಸಾಮಾನ್ಯ ಕಾನೂನಿನ ಅಡಿಯಲ್ಲಿರುವ ರಕ್ಷಣೆಗಳು I P C section ಮುನ್ನೂರ ಇಪ್ಪತ್ತ್ಮೂರು ಮತ್ತು ಮುನ್ನೂರ ಇಪ್ಪತ್ತ್ನಾಲ್ಕರ ಅನ್ವಯ ಪತ್ರಕರ್ತನ ಮೇಲೆ ನಡೆದ ಸಾಮಾನ್ಯ ಅಥವಾ ಸ್ವಯಂ ಪ್ರೇರಿತ ಹಲ್ಲೆ. ಹೊಸ ಬಿ ಎನ್ ಎಸ್ ಕಾನೂನಿನಲ್ಲಿ ಈ ಸೆಕ್ಷನ್ಗಳು ನೂರ ಏಳು ಮತ್ತು ನೂರ ಹದಿನೇಳುಗಳಾಗಿವೆ. ಸೆಕ್ಷನ್ ತ್ರೀ ಟ್ವೆಂಟಿ ತ್ರೀ, ಈ ಸೆಕ್ಷನ್ ಅಪರಾಧ ಸಾಬೀತಾದರೆ ಒಂದು ವರ್ಷ ಸಾಮಾನ್ಯ ಸಜೆ ಅಥವಾ ಒಂದು ಸಾವಿರ ದಂಡ ವಿಧಿಸಲಾಗುತ್ತದೆ. Section two section three twenty four ಅಪರಾಧ ಸಾಬೀತಾದರೆ ಮೂರು ವರ್ಷ ವಿಸ್ತರಿಸಬಹುದಾದ ಸಜೆ ನೀಡಲಾಗುತ್ತದೆ. I P C section five nought six ಪತ್ರಕರ್ತನಿಗೆ ಕ್ರಿಮಿನಲ್ ಸಜೆ, ಬೆದರಿಕೆ ಒಡ್ಡಿದರೆ ಎರಡು ವರ್ಷ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಲಾಗುತ್ತದೆ. I P C section three fifty three ಪತ್ರಕರ್ತರು ತಮ್ಮ ಸಾರ್ವಜನಿಕ ಕರ್ತವ್ಯ ನಿರ್ವಹಿಸುವಾಗ ಹಲ್ಲೆ, ಬೆದರಿಕೆ ಅಥವಾ ಅಡ್ಡಿ ಉಂಟು ಮಾಡಿದರೆ ಕಠಿಣ ಕಾನೂನು ಕ್ರಮ ಜರುಗಿಸಬಹುದಾಗಿದೆ. I P C section four twenty seven ಮತ್ತು ಫೋರ್ ಟ್ವೆಂಟಿ ಫೈವ್ ಪತ್ರಕರ್ತನ ವರದಿ, ಉಪಕರಣ, ವಾಹನ ಅಥವಾ ಕಚೇರಿ ಅಥವಾ ಆಸ್ತಿಗೆ ಹಾನು ಹಾನಿ ಉಂಟು ಮಾಡಿದರೆ ಮೂರು ತಿಂಗಳ ದಂಡ ಅಥವಾ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. C R P C section one fifty four ಪತ್ರಕರ್ತನ ಮೇಲೆ ಅಪರಾಧವಾದಾಗ ಪೊಲೀಸ್ ಎಫ್ I R ದಾಖಲಿಸಲು ಈ ಸೆಕ್ಷನ್ ನಿಯಮವನ್ನು ತಿಳಿಸುತ್ತದೆ. ಸಂವಿಧಾನದ ಆರ್ಟಿಕಲ್ ನೈನ್ಟೀನ್ ಸಬ್ ಕ್ಲಾಸ್ ಟೂರಲ್ಲಿ ಪತ್ರಕರ್ತರಿಗೆ ಕೆಲವು ನಿರ್ಬಂಧನೆಗಳನ್ನು ಸಹ ನೀಡಲಾಗಿದೆ. ಪತ್ರಕರ್ತರಿಗೆ ರಕ್ಷಣೆ ನೀಡುವ ಸಾಮಾನ್ಯ ಕಾನೂನುಗಳ ಜೊತೆ ವೃತ್ತಿ ಧರ್ಮ ಮೀರದಂತೆ ಅಥವಾ ದುರುಪಯೋಗ ಪಡಿಸಿಕೊಂಡರೆ ಅವರ ಮೇಲೂ ಸಹ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ. ಮಾನನಷ್ಟ, ದೇಶದ್ರೋಹಗಳಂತಹ ಕ್ರಮವನ್ನು ಸಹ ಜರುಗಿಸಲಾಗುತ್ತದೆ. ಆದ್ದರಿಂದ ಪತ್ರಕರ್ತರು ಸಹ ತಮ್ಮ ರಕ್ಷಣೆ ಹಕ್ಕುಗಳ ಜೊತೆ ಕಾನೂನಿನ ಮಿತಿಯನ್ನು ಅರಿತು ಬಾಳುವುದು ಅಗತ್ಯವಾಗಿದೆ.